ರೋಡಿಗೆ ಎಸೆಯೋದು.
ರೋಡ್ಗೆ ಯಾಕೆ ಎಸಿತೀರಾ? ಅವಾಗ ತುಳಿಯೋದಾ?
ಇದನ್ನ ತುಳ್ದಷ್ಟು ಸಾಂಬಾರ್ ಚೆನ್ನಾಗಾಗುತ್ತೆ ಅಂತ ಅಸಂಪ್ಷನ್.
ಕೊಯಂಬತ್ತೂರಿಂದ ಮತ್ತೆ ಬಂದಿದ್ದಾಳೆ ವಾಪಸ್.
Back to
ಅಕ್ಕ ಒಂದು ವಾರ ಬಿಟ್ಟು ಬಂದಿಲ್ಲ, 2 ವಾರ ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ವಿ, ಫುಲ್ ಪ್ಲ್ಯಾನ್ ಮಾಡ್ತಾಯಿದ್ವಿ.
ಫುಲ್ ಪ್ಲಾನ್ ಏನಕ್ಕೆ ಏನು ಅಂತ ನಿಮಗೆ ಗೊತ್ತಿಲ್ಲ.
ಅಮ್ಮ, ನೆನ್ನೆ ಬ್ಯಾಡ್ಮಿಂಟನ್ ಅಲ್ಲಿ ಸಚಿನ್ ನಂಗೆ ಹೊಡೆದ್ರು.
ಏಯ್
ನೋಡ್ತಾ ಕೊಡ ಕೊಟಾಯಿಸ್ತಾರೋ. ಹಾಂ, ಸುಮ್ಮನೆ ಊಟ. Hi guys, welcome back to Saga Stories. This is my favourite wife.
Welcome back, welcome back, welcome back.
ನನಗೆ ತುಂಬ ಇಷ್ಟ ಇರೋ ಹೆಂಡತಿ ಗಗನನ್ನ ಮೀಟ್ ಮಾಡ್ತೀನಿ ನೋಡಿ ನಿಮಗೆ.
ಇಷ್ಟ ಇದ್ದಿರೋ ಹೆಂಡತಿ ಒಬ್ರಿದ್ದಾರ ನಿಮಗೆ?
ನಿಂಗೆ ಯಾಕೆ ಅವೆಲ್ಲ? ಹಾಂ, ನಿನ್ಗೇನಕ್ಕೆ ಬೇಕು ಅಂತ
ಏಯ್ ಹೆಂಡತಿ ಕಣ, ನಾನು ಎಲ್ಲನೂ ಕೇಳ್ತೀನಿ.
ಹೆಂಡ್ತಿ?
ಹಾಂ
ಗೈಸ್, ಒಂದೇ ಥರ ಬೋರಿಂಗ್ welcome ಮಾಡಿ ಮಾಡಿ ಸಾಕಾಗಿದೆ ಅಂತ ಸುಮ್ಮನೆ ಏನೋ ಟ್ರೈ ಮಾಡಿದೆ.
ಗೈಸ್, ನನಗೆ ಹೊಡೆದಿದ್ದಾರೆ ಗೈಸ್ ನೆನ್ನೆ ಇವರು.
ನಾನೇ ವಾರ್ಡ್ ನಿಕಾಲ್ ಮಾಡಿದ್ದೀನಿ ಗಗನಿಗೆ.
ಮೂಗಲ್ಲಿ ರಕ್ತ ಹೊಡ್ತಿದ್ದಾರೆ ಗೈಸ್.
ಮೂಗಲ್ಲಿ ರಕ್ತ ಬರ್ಸಿ, ರಕ್ತದಾನ ಮಾಡಿಸಿ ಗಗನ ಹತ್ರ.
ನನ್ನ ಮೂಗ್ ಬಟ್ಟೆ ಹಾಳು ಮಾಡಿದ್ದಾರೆ ಗೈಸ್.
ಯಾಕೆ, ಏನಾಯಿತು? ಹಾಂ,
ಮೂಗಲ್ಲಿ ರಕ್ತ ಬಂದಿದೆ ಗೈಸ್, ಹುಷಾರಿಲ್ಲ ನನಗೆ.
ಹ್ಞೂ, ಹುಷಾರಿಲ್ಲ.
ಅಂದರೂ ಕೆಲ್ಸಕ್ಕೆ ಕರ್ಕೊಂಬಂದಿದ್ದಾರೆ ಗೈಸ್.
ಹ್ಞೂ, ನಿಂಗೆ ದುಡ್ದಿಲ್ಲ ಅಂದರೆ ಊಟ ಯಾರು ಹಾಕೋರು ಮನೇಲಿ?
ಹೊಡೆದ್ಬಿಟ್ಟು
ಏಯ್, ಹೊಡೆದ್ಬಿಟ್ಟಲ್ಲ, ದುಡಿಬೇಕು ಆವಾಗಲೇ.
ತಮ್ಮನೇಲಿ ಸಚಿನ್ ಗಗನಂಗೆ ಹೊಡೆದ.
ಸಚಿನ್ಗೆ ಗಗನ ಮಾಡಿ ನಿಕಾಲ್ ಮಾಡಿದ್ದಾನೆ.
ಸಚಿನ್ಗೆ ಅಲ್ಲ, ಗಗನಂಗೆ.
ಸಚಿನ್ ಗಗನಂಗೆ
ಉಲ್ಟಾ. ಹಾಂ, ಅದೇ ಉಲ್ಟಾ ಹೇಳ್ದೆ ನೀನು.
ಉಲ್ಟಾ ಹೆಂಗ್ ತೋರ್ಸು?
ಅಲ್ಲಿ ನೋಡು ಬೆಟ್ಟ.
ಏಯ್ ಏಯ್, ಎಲ್ಲಮ್ಮ ಇದು? ನಮ್ಮಲ್ಲಿಲ್ವ ನಾವು? ಎಲ್ಲೆಲ್ಲೋ ಕರ್ಕೊಬರ್ತಿಲ್ಲಮ್ಮ ನಾನು ನೀನು.
ಗೈಸ್, welcome back. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. 30,000 ಜನ ನೋಡ್ತಿರು, 3,000 ಜನ ಅಷ್ಟೇ ನೋಡ್ತಾ ಇರೋದು. ಪ್ಲೀಸ್ ಸ್ವಲ್ಪ ಜಾಸ್ತಿ ನೋಡಿ.
ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ಸ್ವಲ್ಪ ಜನ, ಆದರೆ ನಮ್ಮ ವ್ಲಾಗ್ಸ್ ನೋಡ್ತಾ ಇಲ್ಲ. ವ್ಯೂಸ್ ಅಂತೂ ಪರಿಚಯ ಆಗೋಗಿದೆ.
ಯಾರೋ ನಮ್ಮ ಪಡ್ಚ ಪಡ್ಚ ಅಂತ ಹೇಳೋದು ನೋಡ್ಕೊಂಡು ಇನ್ಸ್ಟಾಗ್ರಾಮಲ್ಲೂ ಕಮೆಂಟ್ ಹಾಕ್ತಾರೆ, ಅಕ್ಕ ಪಡ್ಚ, ಅಣ್ಣ ಪಡ್ಚ, ಅಕ್ಕ ಫುಲ್ ಪಡ್ಚ ಅಂತ ಕಮೆಂಟ್ ಹಾಕಿದ್ರು.
ನೋಡಿದೆ ನಾನೇ ರಿಯಾಕ್ಟ್ ಮಾಡಿದೆ ಅದಕ್ಕೆ. ಆಮೇಲೆ ಇವತ್ತು ನಾವು ಕೆಲಸದ ಮೇಲೆ ಇಲ್ಲಿ ಬೆಟ್ಟದ ಹತ್ರ ಒಂದು ಲೇಔಟಿಗೆ ಬಂದಿದ್ದೀವಿ.
ಪ್ರಾಪರ್ಟಿ ಶೂಟ್ ಗೈಸ್, ಒಂದು ಪ್ರಾಪರ್ಟಿನ ಕವರ್ ಮಾಡಬೇಕಿತ್ತು ಮಾರ್ಕೆಟಿಂಗ್ಗೆ, ಅದಕ್ಕೋಸ್ಕರ ಬಂದಿದ್ವಿ. ಬಂದ್ಬಿಟ್ಟು ಈಗ ಮೇಲ್ಗಡೆ ಇವ್ರದ್ದೊಂದು ಪಾರ್ಟಿ ಏರಿಯಾ ಬಿಲ್ಡ್ ಮಾಡಿದ್ವಿ ನೋಡಿ. ಅಲ್ಲಿ ನಮ್ಮದೇ ಮನೆಯ ಥರ ನಾವು ಫೀಲ್ ಮಾಡ್ತಾಯಿದ್ದೀವಿ. ಗಗನ ಅವರು ಕೂತ್ಕೊಂಡು ಚಿಲ್ ಮಾಡ್ತಾಯಿದ್ದಾರೆ, ಕೆಲ್ಸಕ್ಕೆ ಕರ್ಕೊಂಬಂದರೆ.
ಇಲ್ಲ ಗೈಸ್, ಕುತ್ಕೋ ಶಾರ್ಟ್ ತಗೋತೀನಿ ಅಂದ್ರೆ ನಾನು ಕುತ್ಕೊಂಡೆ, ಅಷ್ಟೊತ್ತಿಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಬಿಟ್ರು.
ಸಡನ್ ಆಗಿ
ಸಡನ್ ಸರ್ಪ್ರೈಸ್
ನಮ್ಮ ದೇಶ ಇದು, ನಾವು ಕಟ್ಟರೆ ದೇಶ ಇದು.
ಗೊತ್ತರಿ.
ನೋಡಿ ಗೈಸ್, ಇದು ಚಾಮುಂಡಿ ಬೆಟ್ಟದ ಪಕ್ಕನೇ ಇರೋದು ಬೆಟ್ಟ ನೋಡಿ. ಇಲ್ಲಿ ಎದ್ದು ಬಂದರೆ ಏನು ಗುರು ಬೆಟ್ಟ, ಇದು ಓಪನ್ ಮಾಡೋಕ್ಕಾಗಲ್ವಾ? ಓಪನ್ ಮಾಡ್ಬೋದು, let me open. ನೋಡಿ ಇಲ್ಲೇ ಐತಲ್ಲ ಗುರು ಬೆಟ್ಟ. ಇಲ್ಲಿ ನೋಡಿ ಮೇಲೆ ಇದು ರಾಣಿ ಬಂಗ್ಲೆ. ನವಗ್ರಹ ಫಿಲಮಲ್ಲಿ ದರ್ಶನ್ ಅವರು ಸುರಂಗಕ್ಕೆ ಎಂಟ್ರಿ ಆಯ್ತಾರಲ್ಲ, ಆ ಬಂಗ್ಲೆ ಇದು. ಅಲ್ಲಿಗೆ ಯಾವೊಂದು ಎಂಟ್ರಿ ಇಲ್ಲ. ನನಗಂತೂ ಅಲ್ಲಿಗೆ ಹೋಗ್ಬೇಕು ಅಂತ ತುಂಬ ಆಸೆ ಇದೆ. ಅದನ್ನು ಓಪನ್ ಮಾಡಿ ಒಂದು ಹೋಟ್ಲ್ ಏನಾರು ಮಾಡಿದ್ರೆ ಒಂದಿನ ಹೋಗಿ ನಾವು ವ್ಲಾಗ್ ಮಾಡ್ಬೋದು ಅಂತ ಆಸೆ ಇದೆ. ಗೊತ್ತಿಲ್ಲ ಯಾವಾಗ ಮಾಡ್ತಾರೆ ಅಂತ.
ಓಪನೇ ಮಾಡ್ತಾ ಇಲ್ಲ ಅನ್ನ. ನೋಡಿ ಇಲ್ಲಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ರಾಣಿ ಬಂಗ್ಲೋ, ಅದೇ ತಾನೇ?
ಹ್ಞೂ ಹ್ಞೂ ಅದೇ ಅದೇ ಅದೇ.
ಏನು ಚೆನ್ನಾಗಿದೆ ವ್ಯೂ ಫುಲ್. ಅದಕ್ಕೆ ನೋಡಿ ಓನರು ಎಷ್ಟು ಚೆನ್ನಾಗಿ ಪಾರ್ಟಿ ಹಾಲ್ ಮಾಡ್ಕೊಂಡಿದ್ದಾರೆ.
ಔಟ್ಫಿಟ್ ಲಿಂಕ್ ದಯವಿಟ್ಟು ಕೇಳಬೇಡಿ ಗೈಸ್.
ಎಸ್, ಗಗನನ ಔಟ್ಫಿಟ್ ನೋಡಿ ಗೈಸ್, ಹೊಸ ಔಟ್ಫಿಟ್ಟು, ಪ್ಯಾಂಟ್ ಹೊಸದು, ಶರ್ಟ್ ಹೊಸದು.
ಆಫ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ಔಟ್ಫಿಟ್ ಲಿಂಕ್ ಕೇಳಬೇಡಿ.
ಆಫ್ಲೈನಲ್ಲಿ ಎಲ್ಲೋ ಒಂದು ಕಡೆ ಫುಲ್ಲು ಇದು ಕಡಿಮೆ ಪ್ರೈಸಲ್ಲಿ ಸೇಲ್ ನಡೀತಾ ಇತ್ತು, ಅಲ್ಲಿ ಹುಡುಕಿ ತಗೊಂಡಿರೋದು.
ಅಲ್ಲಿ ಪರ್ಚೇಸ್ ಮಾಡಿದ್ದು.
ನಾನು ಅಪ್ರೂವ್ ಮಾಡಿರೋದು, ಇದು ನಂಗೆ ಇಷ್ಟ ಆಯಿತು. ಇದು ಪ್ರಿಂಟ್ ನೋಡಿ ಗೈಸ್, ಇದು love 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 ಅಂತ ಮಾಡೋದಲ್ಲಮ್ಮ ನೀನು ಜೈಲರ್ ಫಿಲಮ್ದು.
ಈಗ ಬಂದಿರೋ ಕೆಲಸ ಮಾಡೋಣ, ಆಮೇಲೆ ಸಿಗ್ತೀವಿ ಗೈಸ್.
ಹ್ಞೂ,
ನಾವು ಎಲ್ಲಿ ಹೋಗ್ತೀವಿ ಇವತ್ತು ಅಂದರೆ ಹೋದ್ಮೇಲೆ ತೋರಿಸ್ತೀವಿ.
ಹೋದ್ಮೇಲೆ ತೋರಿಸ್ತೀವಿ ಗೈಸ್. ಕೆಲಸ ಮುಗಿಸ್ಕೊಂಡು ಎಲ್ಲಿ ಬಂದಿದ್ವಿ ಗೊತ್ತಾ? ಈ ಚಂದುಳ್ಳಿ.
ನಮ್ಮ ಸ್ವಗೃಹಕ್ಕೆ ಬಂದಿದ್ದಾರೆ.
ಕೊಯಂಬತ್ತೂರಿಂದ ಮತ್ತೆ ಬಂದಿದ್ದಾಳೆ ವಾಪಸ್.
ಬ್ಯಾಕ್ ಟು ರಿಯಾಲಿಟಿ.
ಅಕ್ಕ ಒಂದು ವಾರ ಬಿಟ್ಟು ಬಂದಿಲ್ಲ, 2 ವಾರ ಬಿಟ್ಟು ಬಂದಿಲ್ಲ ಗೈಸ್. ಲಾಸ್ಟ್ ಈಗ ಹೋಗಿದ್ಲು ರಜದಲ್ಲಿ, ಬೆಂಗ್ಳೂರಿಗೆ ಹೋಗಿದ್ಲು ಇವಳು ಮಜಾ ಹೊಡೆಯೋಕ್ಕೆ, ನ್ಯೂ ಇಯರ್ ಪಾರ್ಟಿ ಮಾಡೋಕ್ಕೆ.
ನ್ಯೂ ಇಯರ್ ಮುಗಿಸ್ಕೊಂಡು ಹೋಗಿ ವಾಪಸ್ ಇವತ್ತು ಬಂದಿದ್ದೀನಿ. ನಾನು ಇವತ್ತು ಬರಲ್ಲ ಅನ್ಕೊಂಡಿದ್ದೆ, ಬಟ್ ನಮ್ಮಪ್ಪ ಬರ್ಲೇಬೇಕು.
ಇವತ್ತು ನೋ ನೋ ನೋ, ಸುಮ್ಮನೆ ಒಂದು ಮಾತು ಹೇಳಿರ್ತಾಳೆ, ಅಪ್ಪ ಸದ್ಯ ಕರೀತಾರೆ ಓಡ್ಬಿಡ್ತೀನಿ.
ಅಯ್ಯೋ ಇಲ್ಲ ಕಣಪ್ಪ, ಬರಲ್ಲ ಅಂತ ಹಠ ಮಾಡಿದ್ರೆ ನಮ್ಮ ಅಪ್ಪನ ಹಠ ಮಾಡ್ತಿರ್ಲಿಲ್ಲ.
ಇಲ್ಲ ಇಲ್ಲ, ನಮ್ಮಪ್ಪ ಹಠ ಮಾಡಿದ್ರು ಅದಕ್ಕೆ.
ನಾನು ಒಂದು ವಾರನೂ ಇಲ್ಲ ಗೈಸ್, ಇವಳು ಹೋಗಿ 7 ತಿಂಗಳಾಗೈತೆ, ಒಂದು ವಾರನೂ
ನಿಂಗೆ ಎಷ್ಟು ವರ್ಷ, 10 ವರ್ಷ ಇದ್ರು ಕೂಡ ನಾನು ಒಂದ್ ವಾರನೂ ಅಲ್ಲಿರಲ್ಲ, ವಾಪಸ್ ಇಲ್ಲಿಗೆ ಬರೋದು ನಾನು.
ಅಲ್ಲ, ಒಂದು ವೀಕೆಂಡು ಅಲ್ಲಿ ಸ್ಟೇ ಮಾಡಿಲ್ಲ ಇವಳು.
ಇರಲ್ಲ.
ನೀವು ಚಂದು ನೋಡಿ ಕಲಿಬೇಕು ವರ್ಕ್ ಮಾಡೋರು.
ಆಮೇಲೆ ಈ ಗೇಟ್ ಎಲ್ಲ ನಾವು ಪೇಂಟ್ ಮಾಡ್ಸಿದ್ವಾ ಸ್ವಲ್ಪ ಎಲ್ಲ.
ಮಾಡ್ಸ್ಲಿಲ್ಲ, ಮಾಡ್ಸಿದ್ ನಾನು, ಅವಳಲ್ಲ ಅವಳಲ್ಲ.
ಆ ಚಂದು ಮಾಡ್ಸಿದ್ವಾ ಅಂದಿದ್ದು ನಾನು. ಅದ್ ಈ ಚಂದು ಏನ್ ಹೇಳ್ತಿದ್ಲು, ಇದನ್ನೆಲ್ಲ ಅವಳೇ ಉಜ್ಜಿ ಪೇಂಟ್ ಮಾಡ್ತಿದ್ಲಂತೆ.
ಹ್ಞೂ, ಇಲ್ಲೇ ಇದ್ದಿದ್ರೆ ಮಾಡಿಸ್ಬೋದಾಗಿತ್ತು. ಅವರು ಕೊಡೋ ಕೂಲಿ ಇವಳಿಗೆ ಕೊಡ್ಬೋದಾಯ್ತಲ್ಲ.
ಮಾಡ್ತಿದ್ಲು ಮಾಡ್ತಿದ್ಲು. ಎಲ್ಲ ಫುಲ್ ಎಲ್ಲ ರೈಲಿಂಗ್ಸ್ ಪೇಂಟ್ ಆಗಿದೆ.
ಫುಲ್ ಮನೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಸ್ಬಿಟ್ಟವ್ರೆ ಗೈಸ್. ಮನೆ ಫುಲ್ ಹೊಳಿತಾ ಇದೆ, ಸ್ವಲ್ಪ ರಸ್ಟ್ ಎಲ್ಲ ಹಿಡಿತಾ ಇತ್ತು, ಪೇಂಟ್ ಮಾಡಿಸಿ ಜೀವ ಬಂದಿದೆ ಇದಕ್ಕೆ ಇವಾಗ ಗೇಟ್ಗೆ ಇವಾಗ.
ಹಂಗೆ ಪೇಂಟ್ ಮಾಡ್ಸಿದೀವಿ ಸ್ವಲ್ಪ, ಎಲ್ಲ ರಸ್ಟ್ ಹಿಡಿತಾ ಇತ್ತು. ಹೌದು.
ಮತ್ತು ಪಾಪ ಇದ್ರು, ಇವಾಗ ತಾನೇ ಹೋದರು.
ಮತ್ತೆ ಏನ್ ಸಮಾಚಾರ? ಪಾಪ ಈಗ ಜಸ್ಟ್ ಊರಿಗೆ ಹೋದ್ರು, ನಾವು ಬಂದು ಊಟ ಮಾಡಿದ್ವಿ. ನೆಕ್ಸ್ಟ್ ಫಾದರ್ ಕೆಲ್ಸಕ್ಕೆ ಹೋಗ್ಬೇಕು, ನಿದ್ದೆ ಬರ್ತಾ ಇದೆ.
ಹೋಗಿ ಮಲ್ಕೋಗಿ ಸ್ವಲ್ಪ ಹೊತ್ತು.
ಸ್ವಲ್ಪ ಹೊತ್ತು ಮಲ್ಗ.
ಸ್ವಲ್ಪ ಹೊತ್ತು ಮಲ್ಗಿದ್ರೆ ಒಂದು 10 ನಿಮಿಷ ಪವರ್ ನ್ಯಾಪ್ ಎಲ್ಲ ಮಾಡಲ್ಲ ಅಕ್ಕ, ಮಲ್ಕೊಂಡ್ರೆ 2 ಅವರ್.
ಅದಕ್ಕೆ ಮಲಗಲ್ಲ.
ಅದಕ್ಕೆ ಮಲ್ಕೊಳ್ಳಲ್ಲ ಹೋಗಿ ಮಧ್ಯಾಹ್ನ ಹೊತ್ತು ಮಲ್ಕೊಬಿಟ್ರೆ ಎದ್ದೇಳೋದೇ ಇಲ್ಲ ಆಮೇಲೆ. ಯಾಕವ್ವ ಅವರೆಕಾಳು ಹಿಡಿತಾ ಇದೆ?
Some plan is cooking,
Some plan is cooking. What cooking?
some plan,
What plan? <laughs> Plan ಮಾಡ್ತಾಯಿದ್ವಿ, ಫುಲ್ ಪ್ಲ್ಯಾನ್ ಮಾಡ್ತಾಯಿದ್ವಿ.
full plan. ಏನಕ್ಕೆ ಏನು ಅಂತ ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಗೊತ್ತಾಗುತ್ತೆ ಸದ್ಯದಲ್ಲೇ ಗೊತ್ತಾಗುತ್ತೆ. ನಾವು ಎಲ್ಲೋ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ತಿಂಗಳು. ಅದಕ್ಕೆ ಅಕ್ಕ ತಂಗಿ ಕೂತ್ಕೊಂಡು ಫುಲ್ಲು ಗೂಗಲ್ ತಲೆ ಕೆಡಿಸಿ, ಇವಳು ChatGPT ತಲೆ
chat ಜಿಪಿಟಿಂದೆಲ್ಲ ತಲೆ ತಿಂದ್ಬಿಟ್ಟಿದ್ದೀನಿ ನಾನು.
ಹೆಂಗೆ ಹೋಗ್ಬೇಕು, ಏನು ಮಾಡಬೇಕು, ಎಲ್ಲಿ ತಿನ್ನಬೇಕು ಅಂತ ಎಲ್ಲ ಕೇಳ್ಕೊಂಡವಳೆ.
ನನಗೆ ಐಡಿಯಾ ಇದೆ, ನಾನು ಹೋಗಿ ಬಂದಿದ್ದೀನಿ. ನಮ್ಮ ಬಾವವ್ರದ್ದು ಫಸ್ಟ್ ಟೈಮ್.
ನಾನು ಫಸ್ಟ್ ಟೈಮು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಮಂತ್ ಹೋಗ್ತಾಯಿದ್ದೀವಿ ಗೈಸ್. ಎಲ್ಲಿಗೆ ಅಂತ ಸದ್ಯದಲ್ಲಿ ಹೇಳ್ತೀವಿ.
ನೀವು ಕುತೂಹಲದಿಂದ ನೀವೇನಾದ್ರು ಕಮೆಂಟ್ ಮಾಡಿ ಎಲ್ಲಿ ಹೋಗ್ತೀವಿ.
ಎಲ್ಲಿಗೆ ಹೋಗ್ತಾಯಿದ್ದೀವಿ ನಾವು?
ಅಂತ ಗೆಸ್ ಮಾಡಿ.
ನಾವು ಫೆಬ್ರವರಿಲೆಲ್ಲ ಹೋಗ್ತಾ ಇದ್ದೀವಿ ಗೈಸ್, ಫೆಬ್ರವರಿ ಎಂಡಿಗೆ. ಅದು ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೆಸ್ ಮಾಡಿ ನೋಡೋಣ, ಯಾರು ಗೆಸ್ ಅಂತ, ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ.
ಬಟ್ ನಿಮ್ಗೊಂದು ಹಿಂಟ್ ಬಿಟ್ಕೊಡೋದಕ್ಕೆ ನಾವು ಇಂಟರ್ ಸ್ಟೇಟ್ ಎಲ್ಲ ಹೋಗ್ತಾ ಇಲ್ಲ, ಸಾರಿ ಇಂಟರ್ ನ್ಯಾಷನಲ್ ಎಲ್ಲ ಹೋಗ್ತಾ ಇಲ್ಲ, With in this India ಎಲ್ಲ ಹೋಗ್ತಾ ಇದ್ವಿ.
ಕಂಟ್ರಿ ಇಲ್ಲಿ ನಮ್ಮ ಇಂಡಿಯಾದಲ್ಲೇ ಹೋಗ್ತಾ ಇದ್ದೀವಿ ಫ್ಲೈಟಲ್ಲಿ. ಸೊ ಎಲ್ಲಿಗೆ ಅಂತ ಒಂದು ಗೆಸ್ ಮಾಡಿ ನೋಡೋಣ, ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ.
ಗೆಸ್ ಮಾಡಿದವ್ರ ಹೆಸರನ್ನ ನಾವು ವಿಡಿಯೋದಲ್ಲಿ ಹೇಳ್ತೀವಿ.
ಹಾಂ, ಹೇಳ್ತೀವಿ. ಎಸ್, ಸದ್ಯಕ್ಕೆ ಇವಾಗ ಇವಳು ಅವರೆಕಾಳು ಬಿಡಿಸ್ಕೊತಾಳೆ.
ಅಲ್ಲ, 3 ಜನ ಕರ್ದೆ ನಾನು, ಒಬ್ರಾರ ಬಂದ್ರ ನಾನು ಒಬ್ಳೆ.
ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ ಟ್ರಿಪ್ಗೆ. ವಾ, ನೀನು ಆರಾಮ ಬ್ಯಾಗ್ ಎತ್ಕೊಂಡ್ಬಿಡ್ತೀಯ ಎಲ್ಲ ಪ್ಲ್ಯಾನ್.
ನಾನು
ಇದು ಟ್ರಿಪ್ಗೆ ಅವರೆಕಾಳು ಬಿಡಿಸ್ಕೊತಾ ಇರೋದು ಗೈಸ್.
ಇಲ್ಲಿವರೆಗೂ ಹೊರಗಡೆ ಹೋಗಿರೋದಕ್ಕೆಲ್ಲ ಸಚಿನ್ ಗೈಸ್ ಬ್ಯಾಗು ಎತ್ಕೊ ಬರಲ್ಲ, ಅದನ್ನು ನಾನೇ ಪ್ಯಾಕ್ ಮಾಡ್ಬೇಕು.
ಇದು ನಮ್ಮದೇ ಇದು ಫಿನಾನ್ಸ್ ಸಪೋರ್ಟ್. ಬುಕ್ ಆಯ್ತಾ, ಕಾಸು ಕಳಿಸ್ವಾ ಅಷ್ಟೇ, ಮಿಕ್ಕಿದೆಲ್ಲ ಇವಳು ಪ್ಲ್ಯಾನ್ ಮಾಡಬೇಕು.
ಕಾಸು ಇನ್ನೂ ಬಂದಿಲ್ಲ, ಇನ್ನೂ ಕಾಸು ಬಂದಿಲ್ಲ.
ಯಾವ್ದ್ರದ್ದೇ ಕಾಸು ಬಂದಿಲ್ವಾ? ಏಯ್ ಕಳಿಸ್ಬಿಡಮ್ಮ,
450 ರೂಪಾಯಿ ಅಲ್ಲ, ಎಷ್ಟು?
600 ರೂಪಾಯಿ ಬಂದಿಲ್ಲ.
ಒಂದೊಂದು ರೂಪಾಯಿಗೆ ಲೆಕ್ಕ ಇಟ್ಕೊಂಡ್ರಿ ಎಲ್ಲ ಕೊಡ್ತೀವಿ.
ಇದನ್ನು ಬೆಳಗ್ಗೆ ತಾನೇ ನೆನ್ಸ್ಕೊಂಡೆ.
ಈಗ ಟ್ರಿಪ್ಗೆ ಅವರೆಕಾಳು ಬಿಡಿಸ್ಕೊತಿರೋದು ಇದು.
ಟ್ರಿಪ್ಗೆ ಫ್ಲೈಟಲ್ಲಿ ತಿನ್ಕೊಂಡು ಹೋಗ್ತೀನಿ.
ಆ್ಯಂಡ್ ಗೈಸ್, ನಾವೀಗ ಹೊರಡ್ತಾ ಇದ್ದೀವಿ. ಹೊರಡೋಕೆ ಮುಂಚೆ ನಮಗೇನೋ ಒಂದು ಗಿಫ್ಟ್ ಬಂದಿದೆ.
ನಮ್ಗೆ ಗಿಫ್ಟ್ ಬಂದಿರೋದು ಎಲ್ಲಿಂದ ನೋಡಿ, ತಿರುಮಲ ತಿರುಪತಿ ದೇವಸ್ಥಾನಂ.
ಎಸ್,
ಗಿಫ್ಟ್ ಅಲ್ಲ ಇದು, ನಮ್ಮ ಮಾವ ತಂದು ಕೊಟ್ಟಿದ್ದು. ಲಾಸ್ಟ್ ಟೈಮೇ ಹೇಳಿದ್ವಿ ನಮ್ಮಲ್ಲಿರೋ ಕ್ಯಾಲೆಂಡರ್ ನಮ್ಮ ಮಾವ ಕೊಟ್ಟಿದ್ದು ಅಂತ. ಅಂಡ್ ಈ ಸತಿನೂ ಬೇಕಾ ಅಂತ ಕೇಳಿದ್ರು, ಬೇಕು ಅಂತ ಹೇಳಿ ಇಸ್ಕೊಂಡಿದೀವಿ.
Tirupati special calendar.
and ಶನಿವಾರ ನಮ್ಮ ಮನೆಗೆ ವೆಂಕಟೇಶ್ವರನ್ ಕರ್ಕೊಂಡು ಹೋಗ್ತಾ ಇದೀವಿ. ವೆಂಕಟೇಶ್ವರನ್ ಜೊತೆ ಪದ್ಮಾವತಿ Lakshmi ಕೂಡ ಕರ್ಕೊಂಡು ಹೋಗ್ತಾ ಇದೀವಿ.
Padmavathi Lakshmi ಕರ್ಕೊ ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಗೈಸ್, ಓಪನ್ ಮಾಡಿ.
ಓಪನ್ ಮಾಡಿ ತೋರಿಸ್ತೀವಿ.
Calendar 2026 special edition, Tirumala Tirupati Devasthanams.
450 rupees only. ನಿಮಗೂ ಬೇಕಾದ್ರೆ ಆನ್ಲೈನಲ್ಲಿ ಸಿಗುತ್ತೆ, ಇದೇ ವೆಬ್ಸೈಟಲ್ಲಿ ಸಿಗುತ್ತೆ.
ಎಸ್, ಫೋಟೋಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಏನು ಸಮಾಚಾರ, ಎಲ್ಗೋಯ್ತಿದ್ಯಾ?
ಬಾಯ್.
ಎಲ್ಲರೂ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತಾ ಇದೀವಿ ಅಂತ ಕೇಳಬಾರ್ದು. ಏನ್ ಹೇಳ್ಕೊಟ್ಟಿದ್ರು ನಿಮ್ಮ ಮನೇಲಿ?
ವಾ, ನಮ್ಮಲ್ಲಿ A B C I E ಹೇಳ್ಕೊಟ್ಟಿದ್ದಾರೆ.
ನನಗೂ ಸ್ವಲ್ಪ ಕೆಲಸ ಇತ್ತು, ಸೊ ಅದನ್ನ ಮಾಡ್ಕೊ ಬರಕ್ಕೆ ಅಂತ ಹೋಗ್ತೀನಿ.
ಕೆಲಸ ಇತ್ತು, ಹೊರಗಡೆ ಹೋಗ್ತಿದ್ದಾರೆ. ನಮಗೂ ಈಗ ಕೆಲಸ ಇದೆ ಗೈಸ್. ನಾವು ಸ್ವಲ್ಪ ಈಗ ಹೊರಟ್ವಿ, ಮುಗೀತು. ಹಾಂ, ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಯಾಡ್ಮಿಂಟನ್ಗೆ ಹೋಗ್ಬೇಕು. ಕರೆಕ್ಟ್ ಟೈಮ್ ಹೊರಡ್ಬೇಕೀಗ.
ಅಮ್ಮ ನೆನ್ನೆ ಬ್ಯಾಡ್ಮಿಂಟನ್ ಅಲ್ಲಿ ಸಚಿನ್ ನಂಗೆ ಹೊಡೆದ್ರು.
ವಾಡ್ದಿ ರಕ್ತ ಬಂದೈತೆ.
ಮೂಗಲ್ ರಕ್ತ ಬಂತು, ಗಾಯ ಆಗಿದೆ. ನಿಜ ಕಣೆ.
ನಿಜ, ಬ್ಯಾಡ್ಮಿಂಟನ್ ಆಡ್ತಾ ಇದೆ ಕಣೆ. ನಾನು ಹಿಂದೆ ಓಡೋಗ್ಬಿಟ್ಟು ಹೊಡೆಯಕ್ಕೆ ಹೋದೆ, ಅವಳು ಹಿಂದೆ ಇದ್ದು ಗೊತ್ತಾಗಿಲ್ಲ. ಬ್ಯಾಟು ಹಿಂಗಂದಿದ ತಕ್ಷಣ ಅವಳಿಗೆ ಬಿದ್ಬಿಡ್ತು.
ಅಲ್ಲ, ಇವನು ಕೋರ್ಟಲ್ಲಿ ಇದ್ರೆ ಇಬ್ರು ಬೇಕಾಗಿಲ್ಲ, ಒಬ್ನೇ. ನಾನು ಎರಡು ಲೈನ್ ಇರುತ್ತಲ್ಲ ಗೈಸ್, ಆ ಲೈನ್ ಮೇಲೆ ಹಿಂದೆ ನಿಂತಿದ್ದೀನಿ. ಇವನ್ ಸರ್ವಿಸ್ ಬಂದಿದ್ದು, ಓಡಿ ಆಡೋದು ಅಲ್ಲೇ ಆಡ್ಬೇಕು ತಾನೆ, ಬಿಡು ಬಿಡು ಅಂತ ನನ್ ಜಾಗಕ್ಕೂ ಬಂದು ಹೊಡೆದ್ರೆ ನಾನೇನು ಕಲಿರ್ಬೇಕು?
ಇಲ್ಲೇ ಇದ್ಕೊ ಆಯ್ತು ಇವತ್ತು, ಬೇಡ.
ನನ್ ಮೂಗ್ಗೆ ಹೊಡೆದಾಕ್ಬಿಟ್ರು, ರಕ್ತ ಬಂತು.
ಟಚ್ ಆಯ್ತು ಗೈಸ್. ಅದು ಏನಕ್ಕೆ ರಕ್ತ ಬಂತು ಅಂದರೆ ಅವಳು ಮೂಗು ಬಟ್ಟೆ ಟಚ್ ಆಗಿ ಪ್ರೆಸ್ ಮಾಡಿಬಿಡ್ತು.
ಮೂಗ್ಬಟ್ಟಿಗೆ ಹೊಡಿತು ಅದು, ಒಳಗಡೆ ಅದು ಮೂಗ್ಬಟ್ಟು ಹಿಂಗ್ ಪ್ರೆಸ್ ಆಗಿ ಇಲ್ಲಿ ಒಳಗಡೆಯಿಂದ ರಕ್ತ ಬಂದು ಮೂಗ್ಬಟ್ಟು ಬೆಂಡಾಗಿತ್ತು.
ನೀನು ನನ್ನ ತುಟಿ ಚೆನ್ನಾಗಿದೆ ತುಟಿ ಚೆನ್ನಾಗಿದೆ ಅಂತ ಅಷ್ಟೊತ್ತಿ ವೀಡಿಯೋ ಕೇಳಿದ್ದಲ್ಲ,
ಕಣ್ಣಾಕ್ಬಿಟ್ರ ಗೈಸ್.
ಅದಕ್ಕೆ ಗಗನ ತುಟಿ ಹಾಳಾಗಿದೆ ಗೈಸ್. ಹೊಡೆದಿದೆ ಚಳಿಗೆ, ಬಗಲಾಗಿದೆ,
ಚಳಿ ಹೊಡೆದಿಲ್ಲ, ಅದು ಅಲರ್ಜಿ ನನ್ಗೆ ಆಗ್ತಾ ಇರುತ್ತೆ 6 months once.
ತುಟಿಗೆ ಅಲರ್ಜಿ ಆಗಿದೆ ಅವಳಿಗೆ.
ಏನೋ ಪಿಂಪಲ್ ಆಗಿದೆ.
ಚೆನ್ನಾಗಿದೆ ಗೈಸ್ ಹೊಸ ಬಟ್ಟೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹಾಕೊಂಡು ನಡೀತಾ ಇದೆಯಾ? ಶರ್ಟ್ ನೋಡಿ, ಆ ಪ್ಯಾಂಟ್ ನೋಡಿ, ಅರ್ಧೋಗೈತೆ, ಕಿತ್ತೋಗೈತೆ. ಬ್ಯಾಡ ಕಣೆ, ಅಲ್ಲಿ ಕಿತ್ತೋಗೈತೆ, ಅರ್ಧ ಅರ್ಧ ಬಿಟ್ಟು ಕೊಟ್ಟವ್ರು ಅವರೇ.
ಎಲ್ಲ ಅರ್ಧೋಗೈತೆ. ಅದು ಸೈಡ್ ಸ್ಲಿಟ್ ಅಂತಾರೆ, ನಿಮ್ಗೆ ಗೊತ್ತಾಗಲ್ಲ.
ಅಯ್ಯೋ, ಏನು ಪ್ಯಾಸನ್ನು ಏನು.
ಅರ್ಧೋಗಿರೋದು ಯಾಕಂತ ಇಲ್ಲೆಲ್ಲ ಅರ್ಧೋಗಿರುತ್ತೆ, ಇಲ್ಲೆಲ್ಲ ಅರ್ಧೋಗಿರುತ್ತೆ, ಇಲ್ಲೆಲ್ಲ ಅರ್ಧೋಗಿರುತ್ತೆ, ಇಲ್ಲೆಲ್ಲ.
ಅದನ್ನೂ ತಗೋತೀನಿ ಅಂದ್ಲು, ಬೇಡ ಅಂದೆ ನಾನು, ಬೇಡ ಕಣವ ಅಂದೆ, ಅದಕ್ಕೆ ತಗೊಂಡಿಲ್ಲ.
ರಾಜಗೌಡ್ರ ಮೇಲೆ ನೀನ್ ನನ್ ಸೊಸೆನೇ ಅಲ್ಲ ಅಂತಾರೆ ಅಂತ ತಗೊಂಡೆ.
ಬನ್ನಿ ಬನ್ನಿ ಬನ್ನಿ.
ಬೆಸ್ಟ್ ಪಾರ್ಟ್ ಆಫ್ ಇದಕ್ಕೆ this is ಕಮ ಇಲ್ಡು
ಏನು ಎಸೆಯೋದು?
ಸಾಂಬಾರ್ ಚೆನ್ನಾಗಾಗುತ್ತೆ.
ರೋಡಿಗೆ ಎಸೆಯೋದು.
ರೋಡ್ಗೆ ಯಾಕೆ ಎಸಿತೀರಾ?
ಆಮೇಲೆ ಇವಾಗ ನೋಡಿ ನೆಕ್ಸ್ಟ್
ಲೇ ಬೈತರ್ ಕಣೆ ಮುನ್ಸಿಪಾಲ್ಟಿಯವ್ರು ನೋಡಿದ್ರೆ.
ಏನ್ ಮಾಡ್ತೀಯ ಅಲ್ಲ
ಅದಾಗ ತುಳಿಯೋದಾ?
ಇದನ್ನ ತುಳ್ದಷ್ಟು ಸಾಂಬಾರ್ ಚೆನ್ನಾಗಾಗುತ್ತೆ ಅಂತ ಅಸಂಪ್ಷನ್ ನನ್ಗಲ್ಲ. ಚಿಕ್ಕ ವಯಸ್ಸಲ್ಲಿ ಏನ್ ಎಲ್ಲರೂ ಇತ್ಕದು ಇಡೀ ರೋಡ ಎಲ್ಲರೂ ತಗೊಂಡು ಸೀಸನ್ ಬಂದ್ರೆ ಇತ್ಕದು ರೋಡಿಗೆ ಎಸೆಯೋದು.
ಹೌದಾ? ನಮ್ಗೆ ಈ ಥರ ಒಂದು ಮ್ಯಾಟ್ರೇ ಗೊತ್ತಿಲ್ವಲ್ಲ ಗುರು.
ಅವರೇ ತುಳಿಯಲ್ಲ, ನಾನ್ ಬಂದು ತುಳಿತಾ ಇರೋದು. ನಾನೇ ಎಸ್ಬಿಟ್ಟು ನಾನೇ ತುಳಿತಾ ಇದ್ದೆ.
ಅಂದ್ರೆ ರೋಡಲ್ಲಿ ಓಡಾಡಿ ತುಳಿದ್ರೆ ಸಾಂಬಾರ್ ಚೆನ್ನಾಗಾಗುತ್ತೆ ಅಂತ. ಯಪ್ಪ, ಚಂದ್ರಗ್ರಹಕ್ಕೆ ರಾಕೆಟ್ ಎಲ್ಲ ಕಳಿಸ್ತಾರೆ ಜನ, ಹಿಂಗ್ ಇನ್ನೂ ಇಲ್ಲವ್ರಲ್ಲಪ್ಪ.
ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ನಿಮ್ಮೂರಲ್ಲಿ ಹಿಂಗೆ ಮಾಡ್ತಾರೆ, ಕಮೆಂಟ್ ಮಾಡಿ ಗೈಸ್. ಇವ್ರು ಬೆಂಗಳೂರಲ್ಲಿ ಹೇಳಿದ್ದು.
ಅಂತ ಅನ್ಬಿಡಿ ಆಮೇಲೆ. ಏಯ್
ಈಗ ನಂಗೆ ಕಾಫಿ ಕೊಡಿಸ್ತೀಯ 5 ಗಂಟೆಗೆ?
ಅಮ್ಮ ಚಂದು ಕೂದಲೇ ಶುದ್ಧ ಆಗ್ಬಿಟ್ಟೈತೆ ನೋಡ್ ನನ್ಕಿಂತ.
ಬನ್ನಿ ಹೋಗೋಣ. ಏಯ್
ಚಂದ ಇದು ಅಷ್ಟೇ,
ಅಯ್ಯೋ ಅಯ್ಯೋ, ದೃಷ್ಟಿ ತಕೊಬಿಟ್ಲು ಕಣೆ ಅಲ್ಲೇ.
ನಂದು ಇಲ್ಲ, ಕಟ್ ಮಾಡ್ಬಿಟ್ನ ಅವಾಗ.
ಆಯ್ತು, ಬಾಯ್.
ಬಾಯ್.
ಸಿಕ್ಕರೆ ಕಾಫಿ ಕೊಡ್ಸಾಯ್ತಾ?
ಬನ್ನಿ ಕುಡ್ಕೊಂಡು ಹೋಗೋಣ.
ಹುಡ್ಕೊಂಡೇ ಹೋಗೋಣ.
ಹಾ
ಸಂಕ್ರಾಂತಿ ಬಂತು ರಥೋ ರಥೋ.
ಮಧ್ಯದಲ್ಲಿ ಪುನಃ ಸಿಕ್ಕಿ ಕಾಫಿ ಕುಡ್ಕೊಂಡೇ ಹೋಯ್ತವು.
ಮತ್ತೆ ಸಿಕ್ಕಿದ್ರೆ ಕಾಫಿ ಕೊಡ್ತೀಯಾ ಅಂತ.
ಕೇಳಬೇಕು, ಕೊಡ್ಸಿದ್ಯಾರು? ನಾನು ಕೊಡ್ಸಿದ್ದಪ್ಪಿ.
ಯಾರು ಕೊಡ್ಸೋದು ಅನ್ನೋದು ಇಂಪಾರ್ಟೆಂಟ್. ಕಾಫಿ ಕುಡಿದ್ರಾ ಅಷ್ಟೇ ಇಂಪಾರ್ಟೆಂಟ್.
ಅಷ್ಟೇ ಇಂಪಾರ್ಟೆಂಟು, ಅಷ್ಟೇ ಜೀವನ. ಆಯಿತು, ಬಾಯ್
ಬಾಯ್ ಬಾಯ್ ಬಾಯ್
ಬಾಯ್.
ಬಾಯ್, ಹುಷಾರಾಗಿ ಹೋಗಿ, ಬಾಯ್.
ಬಾಯ್.
ಕಾಫಿ ಆಯಿತು ಗೈಸ್. ಇವಾಗ ನಾವು ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ್ಬೇಕು.
ಎಸ್, ಬಾ, ಲೇಟ್ ಆಗಿದೆ, ಕೋರ್ಟ್ ಕೊಟ್ಬಿಡ್ತಾರೆ.
ಮಧ್ಯಾಹ್ನ ತಿಂದರೆ ಊಟ ಕರಗಬಾರ್ದಾ?
ನಾನೇನು ತಿಂದಿಲ್ಲ
ಪಾಪ ಊಟನೇ ಮಾಡಿಲ್ಲ ಗಗನ ಗೈಸ್, ಉಪವಾಸ.
ಬೆಳಿಗ್ಗೆ ತಿಂಡಿನೂ ತಿಂಡಿಗೆ. Guys, 2026 Tirupati calendar finally home.
Yes, ಏನು ಸಖತ್ತಾಗಿದೆ ನೋಡಿ.
First ಫೋಟೋಲಿ ಅಜಯ ವಿಜಯ್ ಇದ್ದಾರೆ.
ಫಸ್ಟ್ ಒನ್ನೇ ಎಂಟ್ರೆನ್ಸ್.
ದ್ವಾರ
ಜಯ ಮತ್ತು ವಿಜಯ ನಮ್ಮ ದ್ವಾರದಲ್ಲಿದ್ದಾರೆ.
ಜಯ ಮತ್ತು ವಿಜಯ, ಅಜಯ ಮತ್ತು ವಿಜಯ ಅಂತ ಹೇಳಿ ಜಯ ಮತ್ತು ವಿಜಯ.
ಓ, ಜಯ ಮತ್ತು ವಿಜಯ ಏನು ಸಖತ್ತಾಗಿದೆ ಮಾ.
ಉಮಾ 3D effects ಎಲ್ಲ ಕೊಟ್ಟರು ಇದು ನೋಡವ ಇಲ್ಲಿ.
ಓ
ನಿಜವಾದ ನಿಜವಾದ ಗೋಲ್ಡ್ ತರ ಅನಿಸ್ತಾ ಇದೆ. ಲೈಕ್ ಫೀಲ್ ನಿಜವಾದ ಜ್ಯುವೆಲ್ರಿ ಇದೆ ಅಂತ.
ಎಸ್ ಎಸ್.
ಸಕ್ಕತ್ತಾಗಿದೆ. ಫೀಲ್ ಮಾಡು. ಕೊಟ್ಟಿದ್ದಾರೆ ಡಾಟ್ಸ್ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಜನವರಿ ಮಂತ್ ನಮ್ಮ ಮನೇಲಿ ಈ ದೇವರಿದೆ ನೋಡಿ.
ನೋಡಿ, ಇನ್ಮೇಲೆ ಇಷ್ಟು ದಿನ ಈ ಇತ್ತು ಅಂದರೆ ಮಂತ್ಲಿ ಮಂತ್ಲಿ ಚೇಂಜ್ ಆಗೋರು. ಲಾಸ್ಟ್ ಇಯರ್ ಏನಾದ್ರು ಈ ಥರ ಇತ್ತು.
ಚೇಂಜ್ ಆಗಿದೆ,
ಇವಾಗ ಏನೋ 3D effect ಎಲ್ಲ ಕೊಟ್ಟು, ಯಪ್ಪ, So graceful.
ಸಕ್ಕತ್ತಾಗಿದೆ. I can't wait. So February ನೋಡ್ಬಿಡ್ತೀನಿ. ಓ, ಸಕ್ಕತ್ತಾಗಿದೆ. ಎಲ್ಲ ಮೂರು ಜನನೇವಾ? ಸಿಂಗಲ್ ಇಲ್ಲ.
ಹಾಂ, ನೆಕ್ಸ್ಟ್ ತೋರಿಸ್ತೀವಿ ಗೈಸ್. ಆ ಮಂತಲ್ಲಿ ಯಾವಾಗಾದ್ರು ಟೈಮ್ ಆದಾಗ ಏನಿದೆ ಅಂತ ಫೋಟೋ ಅಂತ ತೋರಿಸ್ತೀವಿ. ಜನವರಿದಂತೂ ಈ ಥರ ಗೋಲ್ಡಲ್ಲಿ ಸಕ್ಕತ್ತಾಗಿದೆ. ಎಸ್.
ಆ್ಯಂಡ್ ಇವಾಗ ನಾವು ಬ್ಯಾಡ್ಮಿಂಟನ್ಗೆ ಹೋಗ್ಬೇಕು, ಲೇಟ್ ಆಯಿತು. ಸಿಗ್ತೀವಿ ಮತ್ತೆ. ಗೈಸ್, ಕಂಟಿನ್ಯೂಸ್ ಆಗಿ ಮೂರು ಮ್ಯಾಚ್ ಆಡಿ ನಾನಿದ್ದ ಟೀಮ್ ಎರಡು ಮ್ಯಾಚ್ ಗೆದ್ವಿ. ಆ್ಯಂಡ್ ಮಾನಸನ್ ಟೀಮ್ ಒಂದು ಮ್ಯಾಚ್ ಗೆಲ್ತು. ಮಾನಸ ಮತ್ತೆ ಸಚಿನ್ ಆಟ ಆಡ್ತಾ ಇದ್ರು, ನಾನು ಮತ್ತೆ ಒಬ್ರು ಸರ್ ಆಟ ಆಡ್ತಾ ಇದ್ವಿ. ಆ್ಯಂಡ್ ಟೈಮ್ ಆಗೋಯ್ತು 7:30. ಇವಾಗ 7:30 ಬ್ಯಾಚ್ ಅವ್ರು ಆಡ್ತಾ ಇದ್ದಾರೆ. ಆ ಬ್ಯಾಚಲ್ಲಿ ಸಚಿನ್ ಮತ್ತೆ ಶಿವಕುಮಾರ್ ಆಡ್ತಾ ಇದ್ದಾರೆ. ನಮಗೆ ಕೊಡ್ದಂಗೆ ಇವರೇ ಆಟ ಆಡ್ತಾ ಇದ್ದಾರೆ. 7:30 ಬ್ಯಾಚಲ್ಲೂ ಇವರೇ ನಮ್ಮನ್ನು ಆಚೆ ಓಡಿಸ್ಬಿಟ್ರು. ಸೊ ಅದೇ ಚೆನ್ನಾಗಿ ಆಡಿದ್ವಿ, ಮ್ಯಾಚ್ ಚೆನ್ನಾಗಿತ್ತು. ಗೈಸ್, ನಿನ್ನೆ ಸಚಿನ್ ಇದೇ ಕೋರ್ಟಲ್ಲಿ ನನಗೆ ಹೊಡೆದಿದ್ರು ಬ್ಯಾಟಲ್ಲಿ ಹಿಂಗೆ ಹಿಂದೆ ನಿಂತಿದ್ದಾಗ. ಅದಕ್ಕೆ ಹೇಳಿದ್ ಬೆಳಗ್ಗೆ ಹೊಡೆದ್ಬಿಟ್ರು ಸಚಿನ್ ಅಂತ. ಇವಾಗ ಅವ್ರದಲ್ಲೇ ಅವರೇ ಹೊಡ್ಕೊಂಡ್ರು. ಆಟ ಆಡ್ಬೇಕಾರೆಲ್ಲ ಆಗುತ್ತೆ. ಜೋಶಲ್ಲಿ ಆಡ್ದವ್ರೆ. ಹಂಗೆ ಗೆಲ್ಬೇಕು ಗೆಲ್ಬೇಕು ಅಂತ ಆಡ್ಕೊಂಡು ನೋಡೋದೇ ಇಲ್ಲ, ಹೊಡೆದ್ಬಿಡ್ತಾರೆ. ಇವಾಗ ಅವರೇ ಹೊಡ್ಕೊಂಡ್ರು ತಲೆಗೆ. ಮಾ ಸರ್ರಿ ಹೊಡಿಬೇಡ ಆಮೇಲೆ.
ಗೈಸ್, ಇವತ್ತು ಶೋಕಿಗೆ ತೋರ್ಸ ಬ್ಲೂ ಕಲರ್ ಡ್ರೆಸ್ ಹಾಕಣಿ ಅಂತ ಬ್ಲೂ ಕಲರ್ ಕಾಜಲ್ ಹಾಕೊಂಡೋಳೆ. ಅದೆಲ್ಲ ಅಳ್ಸೋಗಿ ಹೆಂಗ ನೋಡ ನಾಗವಲ್ಲಿ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ ಹೊಸ ಕಾಜಲ್ಲದ್ದು. ಅದೇನೋ ಏನೋ ಸ್ಪ್ರೆಡ್ ಆಗಲ್ಲ ಅಂತ ಬರ್ದಿದ್ರೆ ಅದು ಹಿಂಗೆ ಸ್ಪ್ರೆಡ್ ಆಗ್ಬಿಟ್ಟಿತ್ತು.
ಎಷ್ಟೋ ತನಕ ಇರ್ತದ ಅದು.
ಸರಿಯಾಗಿ ಅಪ್ಲೈ ಮಾಡಿರ್ಲಿಲ್ಲ.
ಮ್ಯಾಚ್ ಆಡ್ ಸಾಕಾಯ್ತು, ಒಳ್ಳೆ ಮ್ಯಾಚ್. ಶಿವಕುಮಾರ್ನ ಸೋಲ್ಸ್ಬಿಟ್ಟೆ ಇವತ್ತು. ಏ ಶಿವಕುಮಾರ್,
ನಾನು
ಯಾವ್ದ್ರಲ್ಲಿ?
ಲಾಸ್ಟ್ ಮ್ಯಾಚ್ ನಾನು ಸೋಲ್ಸಿಲ್ವಾ?
ಸರ್ ಹುಷಾರಿರ್ಲಿಲ್ಲ, ಅದಕ್ಕೆ ಇಂಜುರಿ ಆಗಿದ್ರು.
ಏ ಒಟ್ನಲ್ಲಿ ಸೋತ್ರ.
ಆಯ್ತು ಬಿಡಪ್ಪ, ಆಯ್ತು.
ನಾವೊಂದು ಮ್ಯಾಚ್ ಸೋತಿದ್ವಿ ಗುರು.
ನಾನು ಎರಡು ಮ್ಯಾಚ್ ಸೋಲ್ಸಿದ್ದೀನಿ ನಿನ್ನ. ಹೆಂಗಾಡ್ದೆ ಇವತ್ತು?
ಸೂಪರ್, ಚಕ್ಕದಾಗಾಡ್ದೆ.
Thank you.
ಯಾರನ್ನ ಯಾರನ್ನ ಅಂತ ಹೇಳು, ನನ್ನಲ್ಲ ಅಂತ.
ಶಿವಕುಮಾರ್ ಹೇಳ್ಕೊ, ಶಿವಕುಮಾರ್. ಏ ನನ್ನ ಸಚಿನ್ ಟೀಮ್ನ ಸೋಲ್ಸಿದ್, ನನ್ನ ಟೀಮ್ನ ಸೋಲ್ಸ್ಬಿಟ್ಲು ಗೈಸ್.
ಶಿವಕುಮಾರ್ನಲ್ಲ, ಸಚಿನ್ ಸೋಲ್ಸಿದ್ ನಾನು ಎರಡು. ಹೇಳಾಯ್ತು ನಾನು ಮಾನಸ ಅಂಡ್ ಸಚಿನ್ ಟೀಮ್ದು.
ಇನ್ನೊಂದು ವಾರ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನಂಗೆ ತೋರಿಸ್ತಾರೆ, ನಿನ್ನ ತೋರಿಸ್ತಾರೆ.
ಏನಿಲ್ಲ ಗೈಸ್, ಪ್ರೋ ಎಲ್ಲ ಆಗಕ್ಕೆ ಇನ್ನೂ ಟೇಜ್ ಆನ್ ಟೈಮ್ ಇತ್ತು. ಇನ್ನು
ಅದೇ ಆಟ ಆಡ್ತಾ ಇದ್ವಿ, ಪರವಾಗಿಲ್ಲ.
ಎಗ್ ರೈಸ್
ಮೆತ್ತಗೆ ಬಾರ.
ಹೋಗಿ ಮನೆಗೆ ಹೋಗಿ ಕ್ಯಾಂಪಿಂಗ್ ಅಡುಗೆ ಮಾಡ್ಕೊತೀನಿ. ಎಗ್ ರೈಸ್ ಬೇಕಂತ ಎಗ್ ರೈಸ್.
ಗೈಸ್, ಸಮಸ್ಯೆ ಆಗೋಗಿದೆ ಒಂದು ಗಗನಿಗೆ. ನೋಡಿ ಮಳೆ ಹೆಂಗ್ ಬರ್ತಾ ಇದೆ,
ಅಲ್ಲಿ ಆಡು ಅಂದ್ರೆ ನಮ್ಮ ಮನೆಗೆ ಹೋಗ್ಬೇಕು, ಟೊಮೆಟೊ ಕೊಯ್ಬೇಕು ಅಂತೆಲ್ಲ ಆಟ ಆಡ್ಬಿಟ್ಟು
ಏ ನಿಜ, ನಾನು ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕಾಗಿತ್ತು, ಮಳೆ
ಫುಲ್ ಮಳೆ ಬರ್ತಾ ಇದೆ ಗೈಸ್.
ಈಗ ಏನ್ ಕ್ಯಾನ್ಸಲ್ ಆಯ್ತಾ?
ಬರ್ತಾ.
ಹೋಯ್ತಾ ಎಗ್ ರೈಸ್ ತಗೋಗಿ.
ಅದೇ ಪ್ಲಾನ್ ಕೊಡ್ಸು ಅಂತ ಹೇಳ್ತಾರೆ ನಿಂಗೆ.
ನಾನು ಯಾಕೆ ಕಡೆಗೆ ಫೇವ್ರೇಟ್ಗೆ ಕೊಡು.
ಬನ್ನಿ ನೀವು ಬಿಗ್ ಬಾಸ್ ನೋಡೋಣ.
ಫೋನ್ ಪೇ ಮಾಡು, ಬೇಡ QR code ಕಳಿಸ್ತೀವಿ ನೋಡಿ.
ನಂದು 4:30ಲ್ಲೇ ಒಳ್ಳೆ ಊಟ ಆಗಿದೆ. ಊಟ ಈಗ ಮನೆ ನಿಜ ಒಳ್ಳೆ ಊಟನೇ ಆಗಿದೆ
ಒಳ್ಳೆ ಅಂದಾಗಲೇ ಗೊತ್ತಾಯ್ತು ಗೈಸ್.
ಎಲ್ಲಿ?
4:30ಯಲ್ಲಿ.
ಓ ಅದೇ ಸ್ನ್ಯಾಪು.
ಹಾ, ಅದೇ ಅದೇ ಸ್ನ್ಯಾಪು, ಅದೇ ಊಟ ಆಗಿದೆ.
ಓ
ಇನ್ನು ರಾತ್ರಿ ಊಟನೂ ಮಾಡಲ್ಲ. ನಾನು ಬಂದೆ ಯಾಕಪ್ಪ ಬರಲಿ ಆ ಕಡೆಗೆ ಫೇವ್ರೇಟ್ಗೆ?
ಬಿಗ್ ಬಾಸ್ ತೋರಿಸ್ತೀವಿ ಬಾರೋ
ನಮ್ಮಲ್ಲಿ ಕಾಣಲ್ವಾ ಬಿಗ್ ಬಾಸ್?
ಗೈಸ್. ಇವಾಗ
ಗೈಸ್, ಬಿಗ್ ಬಾಸ್ ನೋಡ್ತಿರ್ಲಿಲ್ಲ ನಾವು. ಈಗ ಏನೋ ಲಾಸ್ಟ್ ಲಾಸ್ಟ್ ವೀಕ್ ನೋಡ್ತಿದ್ವಾ ನಾವು ಮೊದ್ಲಿಂದ?
ಏ ಇಲ್ಲ,
ಇವಳು ನೋಡ್ತಿರ್ಲಿಲ್ಲ,
ಫ್ಯಾಮಿಲಿ ವೀಕ್, ಏ
ಏ
ಇವಳು ದಿನ ನೋಡೋಳು.
ಫ್ಯಾಮಿಲಿ ವೀಕ್ ಇಂದ ನಾನು ನೋಡ್ತಿರ್ಲಿಲ್ಲ.
ಇವನು ಕಣ, ಇವಳಲ್ಲ.
ಇವನ್ ನೋಡ್ತಿರ್ಲಿಲ್ಲ, ಇವಳು ನೋಡ್ತಿದ್ಲು ಅಂತ.
ಫ್ಯಾಮಿಲಿ ಯಾವಾಗಿಂದ?
ಅಂದ್ರು ಪ್ರೋಮೋಗಳು ಅದು ಇದು ನೋಡ್ತಿಲ್ಲ ಅಷ್ಟೇ.
ಫ್ಯಾಮಿಲಿ ವೀಕ್ ಇಂದ ನೋಡ್ತಾ ಇರೋದು ನಾನು. ಪ್ರೋಮೋನು ನಂಗೆ ಕಚ್ಚಾಡೋದು ಆಯ್ತಿರ್ಲಿಲ್ಲ. ಫ್ಯಾಮಿಲಿ ವೀಕ್ ಇಂದ ನೋಡಕ್ ಸ್ಟಾರ್ಟ್ ಮಾಡಿದ್ವಿ. ಅಂಡ್ ಮಧ್ಯ ಮಧ್ಯ ಜಗಳದ ವೀಕ್ ಒನ್ ವೀಕ್ ಬಿಟ್ವಿ. ಪುನಃ ಇವಾಗ ಎಂಡಿಂಗ್ ವೀಕ್ ಅಂತ ನೋಡ್ತಾ ಇದ್ವಿ.
ಕೊಡು ಕೊಡು ಕೊಡು, ಎಷ್ಟ್ ಕೊಡ್ತೀಯ ಕೊಡು.
ನೋಡ್ತಾ ಇದ್ ಕಡ ಕಡ ಡಮಾಲ್ ಡಿಮಲ್ ಡಿಕ್ಕಿ
ಏ ನೆನ್ನೆ ಏನೋ ಹೇಳ್ತೀನಲ್ಲ ಡೈಲಾಗ್ ಅವನು.
ಡಮಾಲ್ ಡಿಮಲ್ ಡಕ್ಕ
ಏ ಅದಲ್ಲ, ಅವನ್
ನಿನ್ನೆ ಎಲ್ಲ
ಅಲ್ಲ, ಪಲ್ಟಾಯಿಸ್ತಾ ಇರ್ಬೇಕು, ಕೊಟಾಯಿಸ್ತಾರೋ.
ಧ್ರುವಂತಿಗೆ.
ಹಾ
ಏನು ಒಂದ ಅವನಿಗೆ ಅರ್ಥವಾಗಲ್ಲ ಧ್ರುವಂತಿಗೆ, ಸುಮ್ಮನೆ ಬಿಡೋದಲ್ಲಿ
ಸುಮ್ಮನೆ ಊಟ ಕೊಟಾಯಿಸ್ ಕೊಟಾಯಿಸು ಅದೇನೋ ಅಂತಾನೆ ಗುರು, ಏನೋ ಅಂತಾನೆ, ಬಾಯಿಗೆ ಬಂದಿದೆ ಅಂತಾನೆ, ಅವ್ರಿಗೆ ಅರ್ಥನೇ ಆಗಲ್ಲ.
ನಮ್ಗೆ ಅರ್ಥ ಇದೆ. ನಾವು ಸ್ವಲ್ಪ ಹಳ್ಳಿ ಕಡೆ ಧ್ರುವಂತಿಗೆ ಏನು ಗೊತ್ತಾಯ್ತು? ಜಾಯ್ ಮಹಾಕಾಲ್ ಅಂತಾನೆ. ಆ ವರ್ಡ್ ಎಷ್ಟು ಒಳ್ಳೆ ವರ್ಡು, ಸುಮ್ಮನೆ ಎಲ್ಲದಕ್ಕೂ ಯೂಸ್ ಮಾಡೋದು.
ಅಲ್ಲ ಯಾ ಜೈ ಮಹಾಕಾಳ್
ಆಮೇಲೆ ಒಂದ್ ಸ್ವಲ್ಪ ಏನು ಸಿಟ್ಟು ಬಂದ್ರು ಅನ್ನೋದು, ಖುಷಿ ಬಂದ್ರು ಅನ್ನೋದು.
ಇದ್ರಲ್ಲೇ ಗೊತ್ತಾಗ್ತಿದೆ ಇವಳಿಗೆ ಧ್ರುವಂತ್ ಅಂದ್ರೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಯಾರು ನಿನ್ ಫೇವ್ರೇಟ್ ಯಾರು?
ನನಗೂ ಇಷ್ಟ ಇಲ್ಲ. ಹಾ,
ಏ ನಂಗೆ ಹಂಗ ಅನ್ನೋದು ಇಷ್ಟ ಇಲ್ಲ.
ನಿನ್ ಫೇವ್ರೇಟ್?
ಫೇವ್ರೇಟ್ ಕುಟ್ಟಮ್ಮ ಕುಟ್ಟು ಇಲ್ಲಿ
ಹಾ ಹೇಳಲಿ ಗಿಲ್ಲಿನ. ನಿನ್ ಫೇವ್ರೇಟ್ ಯಾರು ಮನಸ?
ನಾನ್ ನೋಡೋದೇ ಇಲ್ಲ, ನಂಗೆ ಗೊತ್ತೇ ಇಲ್ಲ.
ಅವಳಿಗೆ ಗೊತ್ತೇ ಇಲ್ಲ, ಔಟ್ ಆಫ್ ಕಾಂಟ್ಯಾಕ್ಟ್ ಅವಳಿಗೆ. ಅವಳಿಗೆ ಏನ್ ನಡೀತಿದೆ?
ನಿನ್ ಫೇವ್ರೇಟು?
ಏ ನಿಮ್ಮ ಅಣ್ಣ ಬಂದ್ ನಮ್ಮನೇಲಿ ನಮ್ಗೆಲ್ಲ ತೋರ್ಸಿದ್ರು, ಮುಂದೆ ಕೊಡ್ಸಿ ಅಂದ್ರೆ ಮುಂದೆ ಕೊಡ್ಸಲ್ಲ. ನೀನ್ ತೋರ್ಸಿಲ್ವಾ?
ನಾನ್ ಮೊಬೈಲಲ್ಲಿ ನೋಡೋದ್ ಕಣಮ್ಮ ಮನೇಲಿ.
ಓಕೆ
ಫೋನಲ್ಲಿ ನೋಡ್ಕೊಳ್ಳೋದು,
ಟಿವಿ ನಮ್ಮಪ್ಪ ನೋಡ್ತಾರೆ, ನಮ್ಮಪ್ಪ ಫುಲ್ ಒಂಚೂರು ಬಿಡದೆ ನೋಡ್ತಾರೆ.
ಅಪ್ಪ ನೋಡ್ತಾರಲ್ಲ
ನಮ್ಮಪ್ಪ ಕೂತಿದ್ ನೋಡುವಾಗ ಇವಳು ನೋಡಲ್ಲ.
ಇವ್ರ ಅಡ್ವರ್ಟೈಸ್ಮೆಂಟ್ ಅಂತ ಟಿವಿ ನೋಡಲ್ಲ, ಫೋನಲ್ಲಿ ನೋಡೋದು. ಒಳಗಡೆ ಹೋಗ್ಬಿಟ್ಟು ಎರಡೆರಡು ಕಡೆ ಖರ್ಚು ಮಾಡೋದು.
ಅದು ಏನು ಗೊತ್ತಾ, 10 ನಿಮಿಷ ಲೇಟಾಗಿ ಸ್ಟಾರ್ಟ್ ಮಾಡಿ ಮೊಬೈಲಲ್ಲಿ. ಆಗ ಆ್ಯಡ್ಸ್ನ ಕೆಲವು ಟೈಮು ಓಡ್ಸೋಕ್ಕಾಗಲ್ಲ, ಕೆಲವು ಟೈಮ್ ಓಡಿಸ್ಬಿಡ್ಬೋದು. ಆಗ ಕಂಟಿನ್ಯೂಸ್ ಆಗಿ ನೋಡ್ಬೋದು.
ಓಡಿಸ್ಕೊಂಡು ನೋಡ್ಬೋದು. ಇವಾಗ ನಮ್ದು ಮಳೆ ಸಮಸ್ಯೆ ಆಗ್ಬಿಟ್ಟು. ನಿನ್ ಫೇವ್ರೇಟ್ ಯಾರವ ಬಿಗ್ ಬಾಸ್ ಅಲ್ಲಿ?
ನಂಗೂ
ಗಿಲ್ಲಿ. ನನ್ಗೂ ಗಿಲ್ಲಿ ಗಿಲ್ಲಿ ಅಲ್ಲ, ಒಂಥರ ಇಷ್ಟ ಇದ್ದಾನೆ, ಒಂಥರ ಇರಿಟೇಷನ್ ಅನ್ಸ್ತದೆ.
ನನ್ಗೆ ಇಲ್ಲಿ ಯಾವಾಗ ಇಷ್ಟ ಅಂದ್ರೆ ಒಬ್ನೇ ಇದ್ದಾಗ, ಕಾವಿನ ಜೊತೆ ಇದ್ದಾಗ ಇಷ್ಟ ಇಲ್ಲ.
ಹೌದು.
ಒಂದೊಂದ್ಸತಿ ಜಾಸ್ತಿ ಮಾತಾಡ್ತಾನೆ ಅನ್ಸುತ್ತೆ, ಒಂದ್ಸತಿ ಚೆನ್ನಾಗಿ ಮಾತಾಡ್ತಾನೆ ಏನೋ. ಒಟ್ಟಲ್ಲಿ ನೋಡೋಣ ಯಾರು ಗೆಲ್ತಾರೆ ಅಂತ. ಅಲ್ಲಿ ಒಟ್ಟಿನಲ್ಲಿ ಗಿಲ್ಲಿ ಬಿಟ್ರೆ
ಆಮೇಲೆ ನಂಗೆ ಕಂಬಳ ಕಂಬಳ
ಎಂತ ಗೊತ್ತುಂಟ ಗಾಯ್ಸ್, ಕಂಬಳ ಕಂಬಳ ಗೆದ್ದವರಿಗೆ ಅವಮಾನ.
ಕಂಬುಳ ಕಂಬುಳ. ಏ ಅವೇನು ಏನಂತ ಗೊತ್ತಾಯ್ತು ಗೊತ್ತಾ? ಸುಮ್ಮನೆ ಮಾತಾಡ್ತಾ ಇರ್ಬೇಕು, ಆಪೋಸಿಟ್ ಅವ್ರು ಏನಾರು ಮಾತಾಡ್ಲಿ,
ಓ
ನಡೆ
ನಾನ್ ನಿಲ್ಸ್ದಂಗ್ ನೀವ್ ಮಾತಾಡ್ತಾ ಇರ್ಬೇಕು,
ಬಟ್ ಬಿಟ್ರೆ ಅಷ್ಟೇ, ನಾ ಅಷ್ಟೇ
ಸುಮ್ಮನೆ ಮಾತಾಡ್ತಾ ಇರ್ಬೇಕು ಅಂತ ಬಂದ್ಬಿಡೋಣ ಅವಳು.
ಅಲ್ಲ, ಸುದೀಪ್ ಸರ್ ಎಪಿಸೋಡ್ ಅಲ್ಲಿ ಕಣ್ಣಲ್ಲೇ ಕತ್ತಲೆ ಮಾಡ್ತಾರೆ.
ಸುದೀಪ್ ಬಂದ್ಬಿಟ್ರು ಒಂದ್ ಚೂರು ಮಾತಾಡಲ್ಲ, ಅಷ್ಟೇ.
ಅಷ್ಟೇ ಗೈಸ್, ಮಳೆ ನಿಂತ್ಮೇಲೆ ನಾವು ಮನೆಗೆ ಹೋಯ್ತೀವಿ.
ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಇಷ್ಟೊತ್ತು ನಮ್ ಬಿಗ್ ಬಾಸ್ ಕತೆ ನೋಡಿದ್ರಿ, ದಯವಿಟ್ಟು ಬೇಡ ಓದ್ಕೊಂಡು ನೋಡಿ.
ಏನ? ಹಾಂ ಹಾಂ ಹಾಂ. ಅಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ ಗೈಸ್, ಬಾಯ್.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಬಾಯ್.